ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಮೆಣಸಿನಿಂದ ಹೀಗೆ ಮಾಡಿ ಸಾಕು, ನಿಮ್ಮ ನಿಮ್ಮ ಅಷ್ಟ ದಾರಿದ್ರ್ಯ ಕಳೆದು ಸಿರಿ ಸಂಪತ್ತು ಬರುತ್ತೆ, ಅಖಂಡ ಐಶ್ವರ್ಯ ನಿಮ್ಮದಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು, ಅಥವಾ ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ಜಗಳ, ಆರೋಗ್ಯ ಸಮಸ್ಯೆ ಆಗ್ತಾ ಇದೆಯಾ? ಹೌದಾ? ಒಟ್ಟಿನಲ್ಲಿ ಎಷ್ಟು ಬೆಳಗ್ಗೆ ದುಡಿದ್ರೂ ಸಾಯಂಕಾಲ ನಿಮ್ಮ ಕೈಲಿ ಹಣ ಸೇರ್ತಾ ಇಲ್ಲ. ಏನೂ ವರಿ ಮಾಡ್ಕೋಬೇಡಿ ವೀಕ್ಷಕರೇ. ನಾನು ಹೇಳೋ ಈ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿರುವ ಯಾವುದೇ ಕೆಟ್ಟ ದುಷ್ಟ ದುಷ್ಟಶಕ್ತಿ ಆಗಿರ್ಬೋದು, ಹೌದಾ, ಎಲ್ಲ ಪೀಠ ಪಿಚಾಚಿ ಎಲ್ಲ ನಾಶವಾಗುತ್ತೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ವೀಕ್ಷಕರೇ ಅಡುಗೆ ಹಾಕುವ ಮೆಣಸು ವೀಕ್ಷಕರೇ ಗೊತ್ತಾ? ಮೆಣಸು ಒಂದು ಹತ್ತು ಮೆಣಸು ವೀಕ್ಷಕರೇ, ಹೌದಾ? ಹತ್ತು ಮೆಣಸು ವೀಕ್ಷಕರೇ. ತುಪ್ಪದ ದೀಪ ವೀಕ್ಷಕರೇ, ತುಪ್ಪದ ದೀಪ, ಹೌದಾ? ಒಂದು ರೂಮ್ ವೀಕ್ಷಕರೇ, ಒಂದು ರೂಮಿನಲ್ಲಿ ಮೂ ಒಂದು ಹನ್ನೊಂದು ಜನ ವೀಕ್ಷಕರೇ, ತುಪ್ಪದ ತುಪ್ಪದ ದೀಪ ಮತ್ತು ಒಂದು ಮೆಣಸು, ಹೌದಾ? ತುಪ್ಪದ ದೀಪ ಮತ್ತು ಮೆಣಸು ಹಾಕ್ಬಿಟ್ಟು ವೀಕ್ಷಕರೇ ಹನ್ನೊಂದು ದಿನ ಆ ದೀಪದ ಮುಂದೆ ನೀವು ಒಂದು ಇಪ್ಪತ್ತೊಂದು ಬಾರಿ ಒಂದು ಮಂತ್ರ ಪಠಣೆ ಮಾಡ ಮಾಡೋಕೆ ವೀಕ್ಷಕರೇ. ಇಪ್ಪತ್ತೊಂದು ಬಾರಿ ಒಂದು ಮಂತ್ರ ಪಠಣೆ. ಯಾವ ಮಂತ್ರ ಅಂದರೆ ವೀಕ್ಷಕರೇ, ಓಂ ಅಷ್ಟಸಿದ್ಧಿ ಕಾಳಿಕಾಯೇ ನಮಃ ಪಟ್ ಸ್ವಹ, ಓಂ ಅಷ್ಟಸಿದ್ಧಿ ಕಾಳಿಕಾಯೇ ನಮಃ ಪಟ್ ಸ್ವಹ. ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ಮನೆ ಅನ್ನೋದು ಸುಖ ಸಂಪತ್ತು ಆಗಿರುತ್ತೆ. ಒಟ್ಟಿನ ಮನೆಯಲ್ಲಿ ನೆಮ್ಮದಿ ಇರಬೇಕು ನಿಮಗೆ, ನೆಮ್ಮದಿ, ಸುಖ, ಸಂತೋಷ, ಆನಂದ ಇರಬೇಕು ಮನೆಯಲ್ಲಿ. ಯಾವುದೇ ಕಿರಿಕಿರಿ, ದರಿದ್ರ, ಹೌದಾ, ಪೀಡೆ ಪಿಚಾಚಿ ಯಾವುದೇ ಇರಬಾರ್ದು. ನಾನು ಹೇಳೋ ಒಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ, ಮುಂದೆ ನೋಡಿ ನಿಮ್ಮ ಮನೆ ಹೇ ಹೇಗಾಗುತ್ತೆ ಅಂತ, ಹೌದಾ? ಇದು ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ನೀವು ಇದು ಶುಕ್ರವಾರ, ತಾಯಿ ಚಾಮುಂಡೇಶ್ವರಿ ಶುಕ್ರವಾರ ವೀಕ್ಷಕರೇ, ರಾತ್ರಿ ಹತ್ತು ಕಾಲು ಗಂಟೆ, ಅಂದರೆ ಹತ್ತು ಕಾಲು ಒಂದು, ಹೌದಾ, ಪುನಃ ಹತ್ತು ಕಾಲು ಗಂಟೆ ಮಾಡಬೇಕು ವೀಕ್ಷಕರೇ. ಈ ಒಂದು ತಂತ್ರ ಮಂತ್ರ ಹೇಳಿದ್ದೀನಿ ಆವಾಗಲೇ, ಅದೇ ಮಂತ್ರ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ನಿಗೂಢ ಸಮಸ್ಯೆ ಇದ್ದರೂ, ಗುಪ್ತ ಸಮಸ್ಯೆ ಇದ್ದರೂ ಸಾಲ್ವ್ ಆಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಪರಿಹಾರ ಮಾಡೋಕ್ಕೆ ಸಾಧ್ಯವಾಗಲ್ಲ ವೀಕ್ಷಕರೇ, Pandit Abhinand Bhat Guruji, mobile number nine double eight six five one nine four five zero. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಫೋನಿನ ಮುಖಾಂತರ ಕ್ಲಿಯರ್ ಮಾಡ್ತೀವಿ ವೀಕ್ಷಕರೇ. ಅಂದರೆ ಫೋನಿನ ಮುಖಾಂತರ ಪರಿಹಾರ ಮಾಡಿಕೊಡ್ತೀವಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಜಗಳ, ಪ್ರೀತಿಯಲ್ಲಿ ಬಿದ್ದಾಗಿರ್ಬೋದು, ಕೋರ್ಟ್ ಕೇಸ್, ಸಾಲ ಬಾಧೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗದಲ್ಲಿ ನಷ್ಟ, ಎಜುಕೇಷನ್ ಬಗ್ಗೆ ಕೇಳಬೇಕಾದರೆ, ಇನ್ನು ಹಲವು ಎಷ್ಟೇ ನಿಗೂಢ ಗುಪ್ತ ಸಮಸ್ಯೆ ಇದ್ದರೂ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ?
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.